ಇನ್ನು ಮುಡಾ ಹಗರಣವನ್ನು ಖಂಡಿಸಿ ಬಿಜೆಪಿ ಮೈಸೂರು ಚಲೋವನ್ನ ಏನು ನಡೆಸ್ತಾ ಇದೆ, ಈ ಹಿನ್ನೆಲೆಯಲ್ಲಿ ಇವತ್ತು ಆ ಒಂದು ಪಾದಯಾತ್ರೆಗೆ ಶಾಸಕ ಮಾಜಿ ಶಾಸಕ Preethamgowda ಕೂಡ ಭಾಗಿಯಾಗಿದ್ದಾರೆ. ಬಿಡದಿಯಿಂದ ಮೈಸೂರು ಚಲೋ ಯಾತ್ರೆ ಮುಂದುವರಿಕೆಯಾಗಿರುವಂಥದ್ದು. ಮೈಸೂರು ಪಾದಯಾತ್ರೆಗೆ Preethamgowda ಸೇರ್ಪಡೆಯಾಗಿದ್ದಾರೆ. ಮಾಜಿ ಶಾಸಕರನ್ನ ಕಂಡು ಅಭಿಮಾನಿಗಳು ಫುಲ್ ಖುಷ್ ಆಗಿದ್ದಾರೆ. ಗೌಡರ ಗೌಡ Preethamgowda ಅಂತ ಘೋಷಣೆ ಕೂಗಿ ಬೆಂಬಲವನ್ನು ಕೂಡ ಸೂಚಿಸಿರುವಂಥದ್ದು. ಇದಕ್ಕೂ ಮುನ್ನ ಅಂದರೆ ಒಂದು ನಾಲ್ಕೈದು ದಿನಗಳ ಹಿಂದೆ ಕುಮಾರಸ್ವಾಮಿ ಅವರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು Preethamgowda ವಿರುದ್ಧವಾಗಿ. ಈಗ ಸದ್ಯಕ್ಕೆ Preethamgowda ಈ ಒಂದು ಪಾದಯಾತ್ರೆಗೆ ಸೇರ್ಪಡೆಯಾಗಿದ್ದಾರೆ. ಅವರು ಕೂಡ ಕಾಲ್ನಡಿಗೆಯಲ್ಲಿ ಭಾಗಿಯಾಗಿರುವಂಥದ್ದು. ಸರ್ಕಾರದ ವಿರುದ್ಧವಾಗಿ ಮೈತ್ರಿ ಲೀಡರ್ಸ್ ಶಕ್ತಿ ಪ್ರದರ್ಶನವನ್ನು ಮಾಡಿದ್ದಾರೆ. ದಿನಕ್ಕೆ ಹದಿನಾರು ಕಿಲೋಮೀಟರ್ ಪಾದಯಾತ್ರೆಯನ್ನು ಮ್ಯಾಪಿಂಗ್ ಮಾಡಲಾಗಿದೆ. ಪಾದಯಾತ್ರೆಯಲ್ಲಿ ಮಾಜಿ C M B S Y ಕೂಡ ಹೆಜ್ಜೆ ಹಾಕಿದ್ರು. ದಿನಕ್ಕೆ ಹದಿನಾರು ಕಿಲೋಮೀಟರ್ ನಡಿಗೆಗೆ ಮ್ಯಾಪಿಂಗ್ ಅನ್ನು ಕೂಡ ಮಾಡಲಾಗಿದೆ. ಕೆಂಗೇರಿಯಿಂದ ಆರಂಭವಾಗಿರುವಂತಹ ಬಿಜೆಪಿ ಪಾದಯಾತ್ರೆ ಇದು. ಸದ್ಯಕ್ಕೆ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, Preethamgowda ಕೂಡ ಈ ಒಂದು ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೆಬ್ಬಾರ್, ನೋಡ್ತಾ ಇದ್ದೀವಿ Preethamgowda ಕೂಡ ಈ ಒಂದು ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಒಂದು ಕಡೆ Preethamgowda ವಿರುದ್ಧವಾಗಿ ಸಾಕಷ್ಟು ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ರು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು. ಆದರೆ ಇವತ್ತು Preethamgowda ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥದ್ದು ಪಾದಯಾತ್ರೆಯಲ್ಲಿ. ಸದ್ಯಕ್ಕೆ ಪಾದಯಾತ್ರೆಯ ರೂಪರೇಷೆಯನ್ನು ನೋಡೋದಾದರೆ ಇನ್ನು ಕೆಲವು ದಿನ ರೀಚ್ ಆಗ್ತಾರೆ ಮೈಸೂರನ್ನು. ಈಗ ಇವತ್ತಿನ ಮಟ್ಟಿಗೆ ಯಾವ ರೀತಿ ಪಾದಯಾತ್ರೆಯನ್ನು ಕಂಪ್ಲೀಟ್ ಮಾಡಲಾಯಿತು, ಯಾರೆಲ್ಲ ನಾಯಕರು ಭಾಗಿಯಾಗಿದ್ರು ಅಂತ?
ವಿಶ್ವನಾಥ್, ಮೊದಲನೇ ದಿನದ ಪಾದಯಾತ್ರೆ ಈಗ ಸಂಪೂರ್ಣ ಆಗಿದೆ. ಜೊತೆಯಲ್ಲಿ ಒಂದು ಚಿಕ್ಕದಾಗಿ ವಾಹನದಲ್ಲಿ ನಿಂತು ಸಮಾವೇಶವನ್ನು ಮಾಡೋದ್ರ ಮೂಲಕ ಇವತ್ತಿನ ಪಾದಯಾತ್ರೆಯನ್ನು ಮುಕ್ತಾಯಗೊಳಿಸಿದ್ದಾರೆ. ಇವತ್ತಿನ ಪಾದಯಾತ್ರೆ ಹೈಲೈಟ್ಸ್ ಅಂತಂದ್ರೆ, ಬೆಳಿಗ್ಗೆ ಸಮಾವೇಶ ಆಯ್ತು ಕೆಂಗೇರಿಯಲ್ಲಿ. ಸಮಾವೇಶದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಎರಡು ಪಕ್ಷದ ನಾಯಕರು ಕಾಣಿಸ್ಕೊಂಡಿದ್ರು. ಕುಮಾರಸ್ವಾಮಿ ಅವರು ಕೂಡ ಉಪಸ್ಥಿತರಿದ್ದರು. ಉದ್ಘಾಟನೆ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ನಂತರದಲ್ಲಿ ಬೃಹತ್ ಸಮಾವೇಶನ ಕೂಡ ನಡೆಸಲಾಯಿತು. ಅಲ್ಲಿ ಗಮನ ಸೆಳೆದಿದ್ದು ಅಂತಂದ್ರೆ, ಸರ್ಕಾರದ ವಿರುದ್ಧ ಎಲ್ಲ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ವಾಗ್ದಾಳಿಯನ್ನು ನಡೆಸಿದ್ರು, ಮುಖ್ಯಮಂತ್ರಿಗಳನ್ನ ರಾಜೀನಾಮೆಗೆ ಆಗ್ರಹಿಸಿದ್ರು. ಅದೆಲ್ಲದ ಹೊರತಾಗಿ ಇನ್ನೊಂದು ಕಂಡಿದ್ದು ಅಂದ್ರೆ, Preethamgowda ಅವರು ಈ ವೇದಿಕೆಯಲ್ಲಿ ಎಲ್ಲೂ ಕೂಡ ಕಾಣ್ತಾ ಇರ್ಲಿಲ್ಲ. ಕಾರಣ ಏನಂತಂದ್ರೆ, ಕುಮಾರಸ್ವಾಮಿ ಅವರು ಮೊನ್ನೆ ದಿನ ಮಾತಾಡ್ತಾ ಇರುವಂತ ಸಂದರ್ಭದಲ್ಲಿ ತೀವ್ರ ಆಕ್ರೋಶವಾಗಿ ಹೇಳಿದ್ರು, ದೇವೇಗೌಡರ ಕುಟುಂಬಕ್ಕೆ ವಿಷ ಹಾಕಿದವರ ಜೊತೆಯಲ್ಲಿ ನಾನು ವೇದಿಕೆಯನ್ನ ಹಂಚ್ಕೋಬೇಕಾ ಅನ್ನುವಂಥ ಮಾತನ್ನ ಆಡಿದ್ರು. ಆ ಕಾರಣಕ್ಕಾಗಿ ನಾನು ಆ ಬೇಸರ ವ್ಯಕ್ತಪಡಿಸಿದ ಅನ್ನೋದು ಕೂಡ ಬಿಜೆಪಿಯವರಿಗೆ ಅರ್ಥವಾಗಿತ್ತು, ಅವರು ಆ ರೀತಿ ಮಾತಾಡಿದ್ದು ಯಾಕೆ ಅಂತ ಹೇಳಿ. ಹಾಗಾಗಿ ಇವತ್ತು ಎಲ್ಲಿಯೂ ಕೂಡ ಪ್ರೀತಮ್ ಗೌಡ ಅವ್ರನ್ನ ವೇದಿಕೆಯಲ್ಲಿ ಕಾಣಿಸ್ಕೊಳ್ದೇ ಇರೋ ಹಾಗೆ ಬಿಜೆಪಿ ನಾಯಕರು ನೋಡ್ಕೊಂಡಿದ್ರು, ಮತ್ತೆ ಏನೋ ಸಮಸ್ಯೆ ಆಗೋದು ಬೇಡ ಅಂತ ಹೇಳಿ. ಆದ್ರೆ ಪ್ರೀತಮ್ ಗೌಡ ಅವರು ಎಲ್ಲೂ ಪಾದಯಾತ್ರೆಯಲ್ಲಿ ಕಾಣಿಸ್ಕೊಳ್ಳೋದೇ ಇಲ್ವಾ ಅಂತ ಅನ್ಕೊಂಡಿದ್ವಿ. ಆದ್ರೆ ಮುಂದೆ ಹೋಗ್ತಾ ಇದ್ದ ಹಾಗೇನೆ ಮಧ್ಯಾಹ್ನ ಆ ಊಟದ ನಂತರದಲ್ಲಿ ಬಿಡದಿ ಎಂಟ್ರಿ ಆಗ್ತಾ ಇರುವಂತ ಸಂದರ್ಭದಲ್ಲಿ ಊಟದ ನಂತರದಲ್ಲಿ ಪ್ರೀತಮ್ ಗೌಡ ಅವರು ಮತ್ತೆ ಕಾಣಿಸ್ಕೊಂಡ್ರು ಪಾದಯಾತ್ರೆಯಲ್ಲಿ. ಆ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರೆಲ್ಲರೂ ಕೂಡ ಸೇರ್ಕೊಂಡು ಬಂದ್ರು. ಆದ್ರೆ ಬಿಜೆಪಿ ಮುಂದೆ ಮುಂದೆ ಹೋಗ್ತಾ ಆರಂಭದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರು ಒಟ್ಟಾಗಿ ಮೆರವಣಿಗೆಯನ್ನ ನಡೆಸ್ತಾ ಇದ್ರು. ಬಳಿಕ ಮುಂದೆ ಹೋಗ್ತಾ ಹೋಗ್ತಾ ಬಿಜೆಪಿಯ ಒಂದು ತಂಡ ಆಯ್ತು, ಜೆಡಿಎಸ್ ನ ಒಂದು ತಂಡ ಆಯ್ತು. ನಿಖಿಲ್ ಅವ್ರ ನೇತೃತ್ವದಲ್ಲಿ ಒಂದಷ್ಟು ಜನ ಜೆಡಿಎಸ್ ನ ಪ್ರಮುಖರು, ಕಾರ್ಯಕರ್ತರೆಲ್ಲರೂ ಕೂಡ ಮೆರವಣಿಗೆ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ರು. ಮುಂದೆ ಬಿಜೆಪಿ ಅವರ ಪಾದಯಾತ್ರೆಯಲ್ಲಿ ಮುಂದೆ ಹೋಗ್ತಾ ಇತ್ತು. ಅದೊಂದು ಬಹಳ ವಿಶೇಷವಾಗಿ ಪ್ರತ್ಯೇಕ ಪ್ರತ್ಯೇಕವಾಗಿ ಕಂಡು ಬಂತು. ನಂತರದಲ್ಲಿ ಆ ಇನ್ನಷ್ಟು ವಿಚಾರವಾಗಿ ನೋಡ್ತಾ ಹೋದ್ರೆ ಪಾದಯಾತ್ರೆಯಲ್ಲಿ ಜೆಡಿಎಸ್ ನ ಹಾಡುಗಳೇ ಜಾಸ್ತಿ ಆಗ್ತಿದ್ದು. ಕುಮಾರಸ್ವಾಮಿ ಅವರ ಪರವಾಗಿದ್ದು, ಮುಂದಿನ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅಂತ ಹೇಳುವಂಥದ್ದು, ಕುಮಾರಸ್ವಾಮಿ ಅವರ ಬಗ್ಗೆ ಇರುವಂತಹ ಹಾಡುಗಳು ಇದೇ ಜಾಸ್ತಿಯಾಗಿ ಪಾದಯಾತ್ರೆ ಉದ್ದಕ್ಕೂ ಕೂಡ ಮೊಳಗ್ತಾ ಇದ್ದುದನ್ನ ನಾವು ಕೇಳಿದ್ವಿ. ಹಾಗಂತ ಬಿಜೆಪಿ ಪರವಾದಂತಹ ಹಾಡು ಇಲ್ಲ ಅಂತಲ್ಲ, ಅದು ಕೂಡ ಹಾಡಿತ್ತು. ಆದ್ರೆ ಹೆಚ್ಚಿದಾಗಿ ಮೊಳಗಿದ್ದು ಅಲ್ಲಿ ಬಿಜೆಪಿಗಿಂತ ಹೆಚ್ಚಾಗಿ ಜೆಡಿಎಸ್ ನ ಹಾಡುಗಳೇ ಮೊಳಗಿದ್ದನ್ನು ಕೂಡ ನಾವು ನೋಡ್ತಾ ಇದ್ವಿ. ಮಿಡ್ಲಲ್ಲಿ ಒಂದ್ ಕಡೆಯಲ್ಲಿ ಆ ವಿಜೇಂದ್ರ ಅವರಿಗೆ ಒಂದು ಹಸುವಿನ ಕರುವನ್ನು ಕೂಡ ಒಬ್ರು ಅಲ್ಲಿ ದಾನವಾಗಿ ಕೊಟ್ಟರು. ಇದೊಂದು ಕೂಡ ವಿಶೇಷವಾಗಿ ಕಂಡು ಬಂತು. ಒಟ್ಟಾರೆಯಾಗಿ ಪಾದಯಾತ್ರೆ ಆರಂಭದಿಂದ ಕೊನೆಯವರೆಗೂ ಸಹಿತ ಜನರ ಕಡಿಮೆ ಇಲ್ಲ ಅನ್ನುವಂತ ರೀತಿಯಲ್ಲಿ ಸಾಗಿತ್ತು. ಮೊದಲನೇ ದಿನ ಆಗಿರೋ ಕಾರಣಕ್ಕಾಗಿ ಎಲ್ಲರಲ್ಲೂ ಉತ್ಸಾಹ ಕೂಡ ಕಂಡು ಬಂತು. ಆ ಸಂಜೆಯ ವೇಳೆಗೆ ಆಯಾಸದಂತೆ ಕಂಡು ಬಂದ್ರು ಸಹಿತ ಬೆಳಿಗ್ಗೆಯಿಂದ ಆರಂಭದಲ್ಲಿ ಒಂದ್ ಸ್ವಲ್ಪ ಮಳೆ ಬಂತು. ನಂತರ ಬಿಡದಿ ಸಮೀಪ ಇರುವಾಗ ಮತ್ತೊಮ್ಮೆ ಮಳೆ ಬಂತು. ಆ ಸಣ್ಣ ಮಳೆ ನಡುವೆನೂ ಸಹಿತ ಎಲ್ಲಿಯೂ ಕೂಡ ಪಾದಯಾತ್ರೆ ನಿಲ್ಲದೇನೆ ನಿರಂತರವಾಗಿ ಸಾಗ್ತಾ ಇತ್ತು. ಮಧ್ಯಾಹ್ನ ಅವ್ರು ನಿಗದಿತ ಸಮಯಕ್ಕೆ ಒಂದು ಗಂಟೆಗೆ ರೀಚ್ ಆಗ್ಲಿಕ್ಕೆ ಸಾಧ್ಯ ಆಗದಿದ್ರು ಸಹಿತ ಊಟದ ಸ್ಥಳಕ್ಕೆ ಒಂದೂವರೆ ಎರಡು ಗಂಟೆಗಳ ಕಾಲ ತಡವಾಗಿ ಆದ್ರೂ ಕೂಡ ರೀಚ್ ಆಗಿ ಊಟದ ನಂತರದಲ್ಲಿ ರಾತ್ರಿ ಎಂಟು ಗಂಟೆಗೆ ವಸತಿ ಇರುವಂತ ಸ್ಥಳಕ್ಕೆ ರೀಚ್ ಆಗ್ಬೇಕು ಅಂತ ಪ್ಲಾನ್ ಇತ್ತು. ಆದ್ರೆ ಅದಕ್ಕಿಂತ ಒಂದ್ ಎರಡು ಗಂಟೆ ಮುಂಚಿತವಾಗಿಯೇ ತಲುಪಿದ್ದಾರೆ. ಅಲ್ಲಿ ಬಿಡದಿಗೆ ಬಂದು ಸಮಾವೇಶವನ್ನ ಮಾಡಿ ಜನರನ್ನ ಉದ್ದೇಶಿಸಿ ಎಲ್ಲ ನಾಯಕರುಗಳು, ಜೆಡಿಎಸ್ ಮತ್ತು ಬಿಜೆಪಿ ನಾಯಕರೆಲ್ಲರೂ ಕೂಡ ಮಾತಾಡಿದ್ರು. ಆ ನಂತರದಲ್ಲಿ ಅಲ್ಲಿಗೆ ಇವತ್ತಿನ ಪಾದಯಾತ್ರೆಯನ್ನ ಮುಕ್ತಾಯಗೊಳಿಸಿದ್ದಾರೆ. ನಾಳೆ ಬೆಳಿಗ್ಗೆ ಇಲ್ಲಿಂದ ಮತ್ತೆ ಪಾದಯಾತ್ರೆ ಆರಂಭ ಆಗತ್ತೆ ಬೆಳಿಗ್ಗೆ ಒಂದು ಎಂಟೂವರೆ ಅಷ್ಟೊತ್ತಿಗೆ. ವಿಶ್ವನಾಥ್.
ಜನಾರ್ದನ್, ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.